ವೆಂಕಟೇಶ್ ಅವರಾ ಸರ್ ನಮಸ್ತೆ ಸರ್ ಹೌದು ಮನು ಅಂತ ಬುಡಗ ಸಿಕ್ಕಿದಾನೆ ಮೊನ್ನೆ ಗೊತ್ತಾಯ್ತು ಇರ್ಲಿ ಇರ್ಲಿ ಇಟ್ಕಳ್ರಿ ಅವ್ನು ಕ್ಲೀನ್ ಆಗ್ ಆಗ್ಲಿ ಆಮೇಲೆ ಅವ್ರ ಮುಂತ ವರ್ಸನ್ ಅಂತ ಅಲಾ ನೀವ್ ಏನ್ ಆಗ್ಬೇಕಣ ನಾವ್ ಅವ್ರ ಅಣ್ಣ ಆಗ್ಬೇಕಣಾ ಅಣ್ಣ ಮತ್ತೆ ಇಟ್ಕಳ್ರಿ ನಾಕ್ ನಾನೇನ್ ನಿಮ್ ಸಂಬಂಧಿಕನಾ. ಅಣ್ಣ ನಾನೇ ನನಗೆ ಅವونو ऑलरेडी ಕಂಪ್ಲೀಟ್ ಆಗಿ ಎಲ್ಲ ಬಿಡಿ ಬಿದ್ದಿದ್ದ ನಾನು ನಿಮ್ಮನ್ನ ಫೋನ್ ಮಾಡಿದ್ರು ಕೇಳಿಸ್ಕೋ ಒಂದು ನಿಮಿಷ ವೆಂಕಟೇಶಣ್ಣವರೇ ಸರ್ ನಮಗೆ ಅದೆಲ್ಲ ಬೇಡ ಸರ್ ನಾನ್ ಹೇಳ್ತಿನಲ್ಲ ಅದೆಲ್ಲ ಬಾಳ ಕಥೆ ಐತ್ ಅವನು ನಾವು ಅದೇನು ಕೇಳಲ್ಲ ಕೇಳಿಸ್ಕೊಳ್ರಿ ಫಸ್ಟ್ ನಾನು ಫೋನ್ ಮಾಡಿದರೋ ಇವಾಗ ವೆಂಕಟೇಶನ ಹುಡುಗ ಆ ಹುಡುಗ ನಿಮ್ಮ ಹುಡುಗ ಸಿಕ್ಕಿದಾನೆ ಮಾನಸಿಕ ಅಸ್ವಸ್ಥನಾಗಿದಾನೆ ಆಯ್ತಾ ಅವನು ನಿಮ್ નંબર ಕೊಟ್ಟಿದಾನೆ ಆಯ್ತಾ ಆಯ್ತಾ ಅದಕ್ಕೆ ಫೋನ್ ಮಾಡಿದಿನಿ ಎಲ್ಲಿರೋದ್ ನೀವು ಎಲೆಕ್ಟ್ರಾನಿಕ್ಸಿಟಿ ಕರ್ಕೊಂಡು ಹೋಗ್ತೀರಾ ಇಲ್ಲ ಸರ್ ನಾವು ಯಾರು ಕರ್ಕೊಂಡ್ ಹೋಗಲ್ಲ ಇಟ್ಕೊಂಡಿ ನಾವು ಆಗಲ್ಲ ಅವ್ನಿಗೆ ಕೆಲಸ ತೋರಿಸಿ ಕ್ಲೀನ್ ಆಗಿ ಬಟ್ಟೆ ಬರೆ ಎಲ್ಲ ಕೊಡ್ಸಿ ನಾನು ಬೀದಿ ಬಿಕಾರಿ ಅದಕ್ಕಲ್ಲ ಅದೆಲ್ಲಾ ಬಾಳ ಐತೆ ಅವೆಲ್ಲ ಬೇಡ ಸರ್ ಅವ್ನ ಇರ್ತಾನ ಕೆಲಸ ಮಾಡ್ಲಿ ಇಲ್ಲ ಹೋಗ್ಲಿ ಎಲ್ಲಾನ ಹೋಗ್ಲಿ ಅಷ್ಟೇ ನಮಗೆ ಗೊತ್ತಿಲ್ಲ ಅವ್ನ್ ಅಂತ ಸ್ಟೇಷನ್ ಕಂಪ್ಲೇಂಟ್ ಆಗಿತ್ತು ಅವ್ನ ಯಾವನು ಗೊತ್ತಿಲ್ಲ ಅಷ್ಟೇ ಅಣ್ಣ ತಮ್ಮ ಬೇಕಾದ್ರೆ ಮಾತಾಡಿಸ್ತಿವಿ ಇಲ್ಲ ಹೋಗ್ಲಿ ಎಲ್ಲಾನ ಅಷ್ಟೇ ಕೈ ಬಿಟ್ರಿ ಸರ್ ಆಗಲ್ಲ ನಾನ್ ನೋಡಕ ಆಗಲ್ಲ ನಾನು ನೋಡಕ ಆಗಲ್ಲ ನಾನು ನನ್ನ ಮೊಬೈಲ್ ಬೇರೆ ಕಡೆ ಬಿಟ್ಟಿದ್ದೀನಿ ಏ ಕ್ಲೀನ ಗಿಟ್ ಮಾಡ ಅದರ ಮಾಡಿ ನನಗೆ ಆಗಲ್ಲ ಫೋನ್ ಮಾಡ್ಬೇಡ ನಿನ್ನ ಅಜ್ಜಿ ಇದು ಅಲ್ಲೆ ಸಹಾಯ ಬೇಡ ನಿನ್ ಅಜ್ಜಿ ಕೆಲಸ ಮಾಡ್ಕೊಂಡಿರೋ ಇರು ಎಲ್ಲ ಮಾಡ ಅದರ ಮಾಡಿ ಅಲ್ಲೆ ನಿನ್ ಏನು ದುಡಿಯ ಆಗಲ್ಲ ನಿನ್ನ ಕೈಲಿ ಆಗಲ್ವಾ ಬಿಟ್ಟಿರ ಅಲ್ಲಿ ನಿನ್ನ ಅಜ್ಜಿ ಓ ಅಜ್ಜಿ ಮಾಡಲಿ ಕೆಲಸ ಮಾಡ್ತಾ ಇದ್ದರೋ ಮಾಡು ಮಾಡು ಅಲ್ಲೇ ಮಾಡು ಎಲ್ಲಾನು ಮಾಡ್ಕೊಂಡ್ ಹೋಗೋದಿನ ನನಗೇನೇ ಹೇಳ್ತೀನಿ ನೀನ ಇರ್ತೀಯ ಇರು ನೋಡ್ತೀವಿ ಯಾವತ್ತೆ ಇಲ್ಲ ಹೋಗ್ ಸಾಯಿ ನನ್ ಮಗನೇ. ನನಗ್ ಅಗ್ಲೆಲ್ಲಾ ಜಾಸ್ತಿ ಮಾಡ್ಬೇಡಕ್ಣ್ಣ ನನಗೆ ಬಿ ಪಿ ಜಾರ್ಸ್ಬೇಡ ಹೇಳಿದ್ವಿ ನೋಡು ಇವತ್ತೆ ಒಂದು ವರ್ಷದಿಂದ ಬಿಪಿ ಬಂದಿತ್ತು ವೆಂಕಟೇಶ್ ಅವರೇ ಸರ್ ಅವ್ನ ವಾಯ್ಸ್ ಬಿಪಿ ಬಿರೋತ್ ಬಿಡ್ರಿ ಸರ್ ನನಗೆ ಅವ್ನತ್ರ ಕೊಡ್ಬೇಡ್ರಿ ಮಾತಾಡ್ತಿರ ನೀ ಮಾತಾಡ್ರಿ ಸುಮ್ನೆ ಆಗಲ್ಲ ಸರ್ ಆಗಲ್ಲ ಸರ್ ನಾನು ಹತ್ರ ಮಾತಾಡಕ್ಕೆ ನಿಮ್ಮ ಹತ್ರ ಮಾತಾಡ್ತೀನಿ ನಾನು ಅಲ್ಲ ಈಗ ಸಂಬಂಧಿಕರು ಅಣ್ಣ ತಮ್ಮ ಅಂತ ಸರ್ ಆಗೋಯ್ತು ಅಣ್ಣ ತಮ್ಮಂದೆಲ್ಲ ಹೊಡೆದಿ ಹೋಯ್ತು ಅವಾಗ್ಲೇ ನಮಗೂ ಮದ್ವೆ ಆಗಿಲ್ಲ ಅವನಿಗೂ ಮದ್ವೆ ಆಗಿಲ್ಲ ಜೀವನ ಮಾಡ್ಲಿ ಓಕೆ ಸರ್ ಆಯ್ತು ಈಗ ಆಯ್ತು ಬಂದ್ ಕರ್ಕೊಂಡ್ ಹೋಗ್ಬೋದಲ್ಲ ಸ್ವಲ್ಪ ಈಗ ಚೆನ್ನಾಗ್ ಆಗಿದಾನಲ್ಲಾ ಇಲ್ಲ ಸರ್ ನಾವ್ ಎಲ್ಲೂ ಕರ್ಕೊಂಡ್ ಹೋಗ್ಬಿಡಲ್ಲ ಅವ್ನ್ ನಾನು ಇರೋದೇ ಬೇರೆ ನಾನ್ ಬೇರೆ ರೂಮ್ನಾಗ ಇದಿನಿ ನಾನೇ ಬೇರೆ ರೂಮ್ನಾಗಿದ್ದೆ ನಮ್ಮ ಅಮ್ಮ ಅಕ್ಷಮ್ದ ಬಿಟ್ಟೆ ಸರಿ ಸರ್ ನಮಿಗ್ ಆಗಲ್ಲ ಸರ್ ಅವ್ನ್ ಇರ್ತಾನೆ ಇಟ್ಕೊಂಡ್ಲಿ ಇಲ್ಲ ಹೋಗ್ಲಿ ಎಲ್ಲಾನ ಕೆಲ್ಸಾ ಮಾಡ್ಕೊಂಡ್ ದುಡುದ್ ಸಾಕ್ಲೆ ಅಷ್ಟೇ ಹೋಗ್ ಶಿಕ್ಷೆ ಬೇಡ್ಕೊಂಡ್ ತಿಂತಾವನಲ್ಲಪ್ಪಾ ಬೇಡ್ಲಿ ಸರ್ ನಾವ್ ಅದಾಗ್ಬಾರ್ದ ಅಂತ ನಾವೆಲ್ಲ ಮಾಡಿದೀವಿ ಅದನ್ನ ನಾನು ಅದಾಗ್ಬಾರ್ದ ಅಂತ ನಾನು ಒಂದು ವರ್ಷದಿಂದ ನಾನು ಎಲ್ಲಾ ಮಾಡಿದೆ ಕೆಲ್ಸಕ್ ಸೇರ್ಸಿ ನಮ್ಮಅಮ್ಮ ಕೆಲ್ಸಕ್ ಸೇರಿಸ್ತು ಅಲ್ಲೂ ಮಾಡ್ಲಿಲ್ಲ ದಿಮಾಕು ಅಹಂಕಾರ ಇವಾಗ ಏನ್ ಮಾತಾಡ್ತಾನ ಅದೇ ಒಂದು ಅವೆಲ್ಲ ಕೆಲ್ಸ ಬಹಳ ಮಾಡಿದ ನಾವು ಕರ್ಕೊಂಡು ಹೋಗಲ್ಲ ಇಲ್ಲ ಸರ್ ಆಗಲ್ಲ ಬೇಕಾ ಅದೇನಾದ್ರು ಇದ್ರೆ ಅವ್ನ ಇರ್ಲಿ ಇಲ್ಲ ದುಡಿದ್ರಿ ಎಲ್ಲಾನು ಜೀವನ ಮಾಡ್ಲಿ ಅಷ್ಟೇ ಹೋದ್ರೆ ಸರ್ ನಮಗ್ ಗೊತ್ತಿಲ್ಲ ಸರ್ ಅವನು ಅವನೇನಂತಾನೆ ಗೊತ್ತಿಲ್ಲ ಓಕೆ ಅಂತ ಇಲ್ಲ ಸರ್ ನಮಗ್ ಗೊತ್ತಿಲ್ಲ ಅವನು ಏನ್ ಮಾಡ್ತೀರಾ